ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಎಲ್ಲರಿಗೆ ಗುಡ್ ಮಾರ್ನಿಂಗ್. ವಿಡಿಯೋ ಬರುದು ಸಂಜೆ ಬರುದು ವಿಡಿಯೋ. ಒಂದು ಕಾಗೆ ಬಂತು ದೂರದಲ್ಲಿ, ಕಾಗೆ ಕಾ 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 ಕಾಗೆ. Hi Julie, hi Julie, Julie hi. ನಮ್ಮ ಮನೇಲಿ ಯಾವತ್ತಿದ್ರೆ ದೋಸೆ ಮಾಡೋದು. ನಿಮಗೆ ದೋಸೆ ತೋರಿಸ್ತೇನೆ. ನಮ್ಮ ಮನೇಲಿ ಯಾವ ರೀತಿಯಲ್ಲಿ ದೋಸೆ ದೋಸೆ ಮಾಡುದು. ಎಲ್ಲರ ಮನೆಯಲ್ಲಿ ದೋಸೆ ಮಾಡುವುದೇ ಲೆಕ್ಕದಲ್ಲಿ. ನಮ್ಮ ಮನೇಲಿ ಯಾವತ್ತಿದ್ರೆ ದೋಸೆ, ನಿನ್ನೆ ದೋಸೆ, ಇವತ್ತು ದೋಸೆ, ನಾಳೆ ದೋಸೆ, ಯಾವತ್ತಿದ್ರೆ ದೋಸೆ ದೋಸೆ ದೋಸೆ. ಅಪ್ಪ ಇಲ್ಲಿ ವೀಳ್ಯದೆಲಕ್ಕೆ ಅಡಿಕೆಯನ್ನು ಗುದ್ದಿಕೊಂಡಿದ್ದಾರೆ. ಫ್ರೆಂಡ್ಸ್, ದೋಸೆ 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 ದೋಸೆ. ವಾಹ್. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಏಳು ಗಂಟೆ ಆಯಿತು. ನಮ್ಮ ಮನೆ ಜೂಲಿಯನ್ನು ಹೊರಗಡೆ ಕರ್ಕೊಂಡು ಬಂದಿದ್ದೇನೆ ಮೂತ್ರ ಮಾಡಲಿಕ್ಕೆ. ಈಗ ಇಲ್ಲಿ ಉಂಟು, ಸ್ವಲ್ಪ ಬೊಬ್ಬೆ ಆಗ್ತಿತ್ತು. ನಾನು ಒಳಗೆ ಒಳಗೆ ಅಮ್ಮ ದೋಸೆ ಮಾಡ್ತಿದ್ದಾರೆ, ಎಲ್ಲ ತಮ್ಮ ಮಲಗಿದ್ದಾನೆ. ಅವರಿಗೆಲ್ಲ ಕೆಲಸ ಇವತ್ತು ಹೋಗ್ಲಿಕ್ಕೆ ಉಂಟು ಅಂತ ಕಾಣ್ತದೆ, ಮನೆಯಲ್ಲೇ ಇದ್ದಾರೆ. ಈಗೊಂದು ನಮ್ಮ ಮನೆಗೆ ಒಂದು ಗೆಸ್ಟ್ ಬಂದಿತ್ತು, ಒಂದು ಚಿಕ್ಕ ಒಂದು ಗೆಸ್ಟ್ ಬಂದಿತ್ತು. ನಮ್ಮ ಇಂಡೋ ಕಿಟ್ಟಿಗೆ ಗ್ಲಾಸಿನ ಇಂಡೋ, ಅದರಲ್ಲಿ ಬಂದದ ಒಂದು ಗೆಸ್ಟ್, ನೀವೇ ನೋಡಿ. ಇವತ್ತು ನಿಮಗೆ ನಿನ್ನೆ ಒಂದು ಕಾಮತಿಪುರ ಎಂಬ ಒಂದು ರೆಡ್ ಲೈಟ್ ಏರಿಯಾ ನಿಮಗೆ ತೋರಿಸ್ತೇನೆ. ಇವತ್ತೊಂದು ವಿಶ್ವದ ಭಾರತದ ಅತಿ ದೊಡ್ಡವಾದ ಏಷ್ಯಾದ ಒಂದು ರೆಡ್ ಲೈಟ್ ಏರಿಯಾ ತೋರಿಸ್ತೇನೆ. ಅದು ಭಾರತದಲ್ಲಿ ಇರುವುದು ಯಾವುದು ಅಂತ ನಿಮಗೆ ಹೇಳ್ತೇನೆ, ಬನ್ನಿ. ಇವತ್ತು ನಾವು ಅದರ ಬಗ್ಗೆ ಮಾತಾಡುವ. ಈಗ ನಾನು ಮನೆಗೆ ಬಂದಷ್ಟೇ ಚಾಯ್ ಎಲ್ಲ ಕುಡಿದು ಈಚೆ ಬಂದಿದ್ದೇನೆ. ಇವತ್ತು ನಿಮಗೆ ರೆಡ್ ಲೈಟ್ ಏರಿಯಾ, ಎರಡನೇ ವಿಶ್ವದ ಅತಿ ದೊಡ್ಡವಾದ ಒಂದು ರೆಡ್ ಲೈಟ್ ಏರಿಯಾ, ಅದನ್ನು ನಿಮಗೆ ತೋರಿಸ್ತೇನೆ, ಬನ್ನಿ.
ನಿನ್ನೆ ಒಂದು ಮುಂಬೈಯಲ್ಲಿ ಇರುವ ರೆಡ್ ಲೈಟ್ ಏರಿಯಾ ಬಗ್ಗೆ ತಿಳಿಸಿಕೊಟ್ಟೆ, ಕಾಮತಿಪುರ ಎಂಬ ಒಂದು ಪ್ಲೇಸ್ ಆಗಿದೆ. ಇವತ್ತು ಕೋಲ್ಕತ್ತಾದಲ್ಲಿ ಇರುವ ಒಂದು ರೆಡ್ ಲೈಟ್ ಏರಿಯಾ, ಅದರ ಹೆಸರೇನು sonagachhi ಎಂದು. ಇದು ವಿಶ್ವದ ಅತಿ ದೊಡ್ಡವಾದ ಒಂದು ರೆಡ್ ಲೈಟ್ ಏರಿಯಾ ಆಗಿದೆ, ಏಷ್ಯಾದ ಅತಿ ದೊಡ್ಡವಾದ ಒಂದು ರೆಡ್ ಲೈಟ್ ಏರಿಯಾ ಆಗಿದೆ ಈ sonagachhi. ಇದು ಎಲ್ಲಿ ಇರುವುದು? ಭಾರತದ ವೆಸ್ಟ್ ಬಂಗಾಲಲ್ಲಿ ಕೋಲ್ಕತ್ತಾ ಸಿಟಿಯಲ್ಲಿ ಇರುವುದು ಇದೊಂದು ಪ್ಲೇಸ್ ಆಗಿದೆ sonagachhi. ಕೋಲ್ಕತ್ತಾ ಏರಿಯಾದಲ್ಲಿ ತುಂಬಾ ಸಣ್ಣದುಂಟು, ದೊಡ್ಡದುಂಟು ರೆಡ್ ಲೈಟ್ ಏರಿಯಾ. ಇದೊಂದು ಅತಿ ದೊಡ್ಡವಾದ ಒಂದು ರೆಡ್ ಲೈಟ್ ಏರಿಯಾ ಆಗಿದೆ ಈ sonagachhi. ಇದು ಎಷ್ಟು ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ, ಹನ್ನೊಂದು ಮೀಟರ್ ಎತ್ತರದಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ. ಇದನ್ನು ಯಾರು ಫೌಂಡೆಡ್ ಬೈ ಮಾಡಿದ್ರೆ East India Company founded by ಅಂತ ಹೇಳುತ್ತಾರೆ. ಈ ಒಂದು ಪ್ಲೇಸ್ ಆಗಿದೆ ಈ ಒಂದು sonagachhi ಎಂಬ ಪ್ಲೇಸ್. sonagachhi ಎಂಬ ಒಂದು ರೆಡ್ ಲೈಟ್ ಏರಿಯಾದಲ್ಲಿ, ಕೋಲ್ಕತ್ತಾದಲ್ಲಿ ಇರುವ ರೆಡ್ ಲೈಟ್ ಏರಿಯಾದಲ್ಲಿ ಹದಿನಾರು ಸಾವಿರಕ್ಕೆ ಹೆಚ್ಚು ಸೆಕ್ಸ್ ವರ್ಕರ್ಸ್ ಇದ್ದಾರಂತೆ. ಅದರಲ್ಲಿ ಬಲವಂತವಾಗಿ ಈ ಕೆಲಸ ಮಾಡುವವರು ಸಹ ಇದ್ದಾರಂತೆ, ಅವರ ಒಪ್ಪಂದದಂತೆ ಮಾಡುವ ಕೆಲಸದಾರರು ಇದ್ದಾರಂತೆ. ಇವರಿಗೆಲ್ಲರಿಗೆ ಒಂದೊಂದು ಏಜೆಂಟ್ಗಳು ಇರ್ತದಂತೆ. ಲಾಸ್ಟ್ಗೆ ಇವರಿಗೆ ಐವತ್ತು ರೂಪಾಯಿ ಆ ರೀತಿಯಲ್ಲಿ ಸಿಗುದಂತ ಹೇಳುತ್ತಾರೆ. ನನಗೆ ಗೊತ್ತಿಲ್ಲ, ಆರ್ಟಿಕಲ್ ಇದ್ದಾಗೆ ನಿಮಗೆ ತಿಳಿಸಿಕೊಟ್ಟದ್ದು. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಈ sonagachhi ಎಂಬ ಪ್ಲೇಸ್ ಕರೆಕ್ಟ್ ಲೊಕೇಶನ್ ಅಲ್ಲಿ ಕೋಲ್ಕತ್ತಾ ಸಿಟಿಯಿಂದ ಸ್ವಲ್ಪ ದೂರದಲ್ಲಿ ಇರುವುದು ಅಂತ ಹೇಳ್ತಾರೆ ಈ ಒಂದು sonagachhi. ಈ ಕೋಲ್ಕತ್ತಾ ಏರಿಯಾದಲ್ಲಿ ಕೆಲವು ರೀತಿಯ ರೆಡ್ ಲೈಟ್ ಏರಿಯಾ ಉಂಟು, ಸಣ್ಣದುಂಟು, ದೊಡ್ಡದುಂಟು. ಮತ್ತೊಂದು ಹೇಳ್ಬೇಕಾದ್ರೆ ಕ್ಲಿಯರ್ ಆಗಿ ಇಲ್ಲಿ ಬಡತನದಿಂದ, ಕೊರತೆಯಿಂದ, ನಿನ್ನೆ ಹೇಳಿದಾಗೆ ಬಡತನದಿಂದ ಇದ್ದವರು ಸಹ ಈ ಕೆಲಸ ಮಾಡುತ್ತಾರಂತೆ. ಅವರಿಗೆ ಹಣ ಮಾಡಬೇಕಂತ, ಜೀವನ ಮಾಡಬೇಕಂತ ಈ ಕೆಲಸಕ್ಕೆ ಬರುವುದು. ಆದರೆ ಇದಕ್ಕೆ ಅವರಿಗೆ ಒತ್ತಾಯ ಮಾಡಿ ಬಲವಂತ ಮಾಡಿ ಕೆಲಸ ಮಾಡುವವರು ಸಹ ಈ ಪ್ಲೇಸಲ್ಲಿ ಇದ್ದಾರಂತೆ. ನನಗೆ ಗೊತ್ತಿರುವ ಇನ್ಫಾರ್ಮೇಶನ್ ಶೇರ್ ಮಾಡಿದ್ದು ಅಷ್ಟೇ. ಈ ಕೋಲ್ಕತ್ತಾದಲ್ಲಿ ಕೆಲವು ರೀತಿಯ ಸಣ್ಣದುಂಟು, ದೊಡ್ಡದುಂಟು, ಕೆಲವು ರೀತಿಯ ರೆಡ್ ಲೈಟ್ ಏರಿಯಾ ಉಂಟು. ಅದು ನನಗೆ ಹೆಸರು ಬರಲ್ಲ, ಕೆಲವು ಇಂಗ್ಲಿಷ್ ಬೇರೆಲ್ಲ ಇರುವುದು. ಇದರ founded by East India Company ಅಂತ ಹೇಳುತ್ತಾರೆ. ಅದು ನನಗೆ ವಿಕಿಪೀಡಿಯಲ್ಲಿ ಸಿಕ್ಕಿದ್ದು, ಅದು ನಿಮಗೆ ಶೇರ್ ಮಾಡಿದೆ ಅಷ್ಟೇ. ಈ sonagachhi ಎಂಬ ಪ್ಲೇಸ್ ಒಂದು ಭಯಂಕರವಾಗಿ ಒಂದು ಡೇಂಜರ್ ಆಗಿರೋ ಪ್ಲೇಸ್. ಇಲ್ಲಿ ಕೆಲವು ರೀತಿಯ ಕಳ್ಳತನ ಎಲ್ಲ ನಡೆಯುವ ಒಂದು ಪ್ಲೇಸ್ ಆಗಿದೆ. ನೀವು ಅಲ್ಲಿಗೆ ಹೋಗುವಾಗ ಸ್ವಲ್ಪ ಜಾಗ್ರತೆ ಎಲ್ಲ ಮಾಡಬೇಕು. ಅಲ್ಲಿ ಕ್ಯಾಮರಾ ಇಟ್ಕೊಂಡು ಹೋಗುವಾಗ ಅವರು ಅವರ ತಕೊಂಡು ಹೋದರೆ ಮತ್ತೆ ನಿಮಗೆ ಕ್ಯಾಮರಾ ಎಲ್ಲ ಸಿಗಲ್ಲ. ಮತ್ತೆ ಕೆಲವು ಪಿಕ್ ಪಾಕೆಟ್ ಎಲ್ಲ ನಡೆಯುವ ಒಂದು ಪ್ಲೇಸ್ ಆಗಿದೆ ಈ ಒಂದು sonagachhi. ನನಗೆ ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಇನ್ಫಾರ್ಮೇಶನ್ ಹುಡುಕಿ ಹುಡುಕಿ ಸಿಕ್ಕಿದ್ದನ್ನು ನಿಮಗೆ ತಿಳಿ ತಿಳಿಸಿಕೊಡುವುದು ಅಷ್ಟೇ.
ಕೋಲ್ಕತ್ತಾದಲ್ಲಿರುವ sonagachhi ಎಂಬ ಒಂದು ರೆಡ್ ಲೈಟ್ ಏರಿಯಾ ಎಲ್ಲಿರುವುದು ಹೇಳ್ತೇನೆ. ಕೋಲ್ಕತ್ತಾ ಸಿಟಿಯಲ್ಲಿ ಒಂದು ಬೀಡನ್ ಸ್ಟ್ರೀಟ್ ಎಂಬ ಪ್ಲೇಸ್ ಉಂಟು. ಅಲ್ಲಿಂದ ಸೋಯಾ ಬಜಾರ್ ಎಂಬ ಒಂದು ಒಂದು ಪ್ಲೇಸ್ ಉಂಟು. ಅಲ್ಲಿಂದ ಕೇವಲ ಒಂದು ಕಿಲೋಮೀಟರ್ ದೂರ ಇರುವುದು ಈ sonagachhi ಎಂಬ ಒಂದು ರೆಡ್ ಲೈಟ್ ಏರಿಯಾ. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಇಲ್ಲಿ ಕೆಲವು ರೀತಿಯ ಚಟುವಟಿಕೆಗಳೆಲ್ಲ ನಡೆಯುವ ಒಂದು ಪ್ಲೇಸ್ ಆಗಿದೆ ಅಂತ, ಕೆಲವು ರೀತಿಯ ಒಂದು ಸ್ವಲ್ಪ ಡೇಂಜರ್ ಆಗಿರೋ ಒಂದು ಪ್ಲೇಸ್ ಆಗಿದೆ ಈ ಒಂದು sonagachhi ಎಂಬ ಪ್ಲೇಸ್. ಇಲ್ಲಿ ಕೆಲವು ರೀತಿಯ ಇದರ ಬಗ್ಗೆ ಒಂದು ಮೂವಿಯಲ್ಲಿ ಉಂಟು, ಡಾಕ್ಯುಮೆಂಟ್ರಲ್ಲಿ ಉಂಟು, ಒಂದು ತಮಿಳು ಮೂವಿ ಉಂಟು, ಮಹಾನಾದಿ ಎಂಬ ಒಂದು ಪ್ಲೇಸ್, ಒಂದು ಮಹಾನಾದಿ ಪ್ಲೇಸ್ ಅಲ್ಲ, ಮಹಾನಾದಿ ಎಂಬ ಒಂದು ಮೂವಿ ಉಂಟು, ಕಮಲ್ ಹಾಸನ್ ಆಕ್ಟ್ ಮಾಡಿದ ಒಂದು ಮೂವಿ ಉಂಟು. ನಾನು ನೋಡಲಿಲ್ಲ, ಇನ್ನು ಹೋಗಿ ನೋಡಬೇಕು ಆ ಮೂವಿ. ಅದು ಇದರ ಬಗ್ಗೆ ಇರುವ ಒಂದು ಮೂವಿ ಆಗಿದೆ ಅಂತ ಹೇಳುತ್ತಾರೆ, ನನಗೆ ಗೊತ್ತಿಲ್ಲ. ನಿಮಗೆ ಇವತ್ತಿನ ಒಂದು ಚಿಕ್ಕ ಒಂದು ವಿಡಿಯೋ, ಒಂದು ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಗೈಸ್. ಒಳ್ಳೆ ರೀತಿಯಲ್ಲಿ ಹಸಿವು ಆಗ್ತಾ ಉಂಟು. Bye bye guys.